ಚಿತ್ರದುರ್ಗ, ಅದಾದಮೇಲೆ ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ ಹಣ್ಣು ಕ್ವಾಲಿಟಿ ನ್ಯಾಷನಲ್ ಲೆವೆಲಲ್ಲಿ ಸೂಪರ್ ಆಗಿದೆ. ಸೋಲಾಪುರ ಆದ್ರೇ ಚಿಕ್ಕಬಳ್ಳಾಪುರ ಹಣ್ಣು ಕ್ವಾಲಿಟಿ ಚೆನ್ನಾಗಿರೋದು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಎನ್, ಹಿರಿಯ ವಿಜ್ಞಾನಿ, ರಾಷ್ಟ್ರೀಯ ದಾಳಿಂಬೆ ಸಂಶೋಧನಾ ಕೇಂದ್ರ, ಸೊಲ್ಲಾಪುರ. ಈ ಸಂಸ್ಥೆ Ministry of Agriculture Farmer Welfare, Government of India ಅಂತರದಲ್ಲಿ ಬರುತ್ತೆ. ಇದು ಸೊಲ್ಲಾಪುರದಲ್ಲಿದೆ. ಈ ಸಂಸ್ಥೆ ಮುಖ್ಯವಾಗಿ ದಾಳಿಂಬೆಗೆ ಬೇಕಾದ ಬೇಸಾಯ ಪದ್ಧತಿಗಳ ಬಗ್ಗೆ ಸಂಶೋಧನೆ ಮಾಡುತ್ತೆ. ನಿಮಗೆ ಗೊತ್ತಿರುವ ಹಾಗೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಕೋಲಾರ ಡಿಸ್ಟಿಕ್ಕು, ಬೆಂಗಳೂರು ರೂರಲ್ಲು, ಬೆಂಗಳೂರು ಅರ್ಬನ್ 4 ವರ್ಷಗಳ ಹಿಂದೆ ಇತ್ತೀಚೆಗೆ ಸುಮಾರು 10,000ದಿಂದ 15,000 ಎಕರಷ್ಟು ದಾಳಿಂಬೆ ಬೆಳೆ ತುಂಬ ಹೆಚ್ಚಾಗಿದೆ. ಹೆಚ್ಚಾಗಿರೋ ಜೊತೆಗೆ ದಾಳಿಂಬೆ ರೈತರಿಗೆ ಏನು ಪ್ರಾಬ್ಲಮ್, ಸಮಸ್ಯೆ ಆಗ್ತಿದೆ ಅಂದರೆ, ಅವುಗಳ ಜೊತೆಗೆ ರೋಗ, ಕೀಟಗಳು ಮತ್ತೆ ಹೆಚ್ಚಾಗ್ತಿದ್ದಾವೆ. ಲಾಸ್ಟ್ ವರ್ಷ ಏನಾಯ್ತಂದ್ರೆ, ಕೆಲವು ಒಂದು ಮಂತಲ್ಲಿ ಬೆಲೆಯ ಏರುಪೇರಾಯಿತು. ಮತ್ತೆ ತುಂಬ ರೋಗ ರುಜಿನಗಳಿಂದ ತುಂಬ ರೈತರು ಬೆಳೆಗಳನ್ನು ನಷ್ಟವಾಯಿತು. ಇದರಿಂದ ರೈತರಿಗೆ ಸೂಕ್ತವಾದ ಬೇಸಾಯ ಮಾಡಲು ಅಷ್ಟೊಂದು ಗೊತ್ತಿಲ್ಲ. ಆದ್ರಿಂದ ಚಿಕ್ಕಬಳ್ಳಾಪುರದ ರೈತರಿಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ರೈತರಿಗಿರ್ಬೋದು, ಅವರಿಗೆ ಅನುಕೂಲವಾಗಬೇಕನ್ಕೊಂಡು ನಾವು ಮಹಾರಾಷ್ಟ್ರದಿಂದ ಇಬ್ಬರು ವಿಜ್ಞಾನಿಗಳು, ನನ್ನ ಡಾಕ್ಟರ್ ಮಂಜುನಾಥ್ ಅಂದ್ಬಿಟ್ಟು ಮತ್ತೆ ಡಾಕ್ಟರ್ ಜ್ಯೋತ್ಸ್ನಾ ಶರ್ಮಾ ಅವರು ನಿವೃತ್ತ ನಿರ್ದೇಶಕರು, ಡಾಕ್ಟರ್ ಜ್ಯೋತ್ಸ್ನಾ ಶರ್ಮಾ ಮತ್ತು UHS Bagalkot, University of Horticulture Science ಬಾಗಲಕೋಟೆಯಿಂದ doctor Manjunath G ಅಂತ ಮೂರು ನುರಿತ ವಿಜ್ಞಾನಿಗಳು ದಿನಾಂಕ 27, ಈ ತಿಂಗಳು 27, ಸಮಯ 10 ಗಂಟೆಗೆ ಚಿಕ್ಕಬಳ್ಳಾಪುರದ ಹರ್ಷೋದಯ ಕನ್ವೆನ್ಷನ್ ಹಾಲ್ ಇದೆಯಲ್ಲ, ಈ ಕನ್ವೆನ್ಷನ್ ಹಾಲ್ ರೈತರಿಗೆ ಅನುಕೂಲವಾಗುವಂತೆ ಅವರಿಗೆ ತರಬೇತಿ ಕಾರ್ಯಕ್ರಮ ಕೊಡ್ತಿದ್ದೀವಿ. ಮತ್ತು ಅವರಲ್ಲಿ ಉಂಟಾಗುವ ಸಮಸ್ಯೆಗಳಿಗೆ ಏನಾದರೂ ಇದ್ದರೆ ಅವ್ರ ಜೊತೆ ಚರ್ಚೆ ಮಾಡಿಬಿಟ್ಟು ಅವರಿಗೆ ಯಾವ ರೀತಿ ಪರಿಹಾರ ಕೊಡ್ಬೋದನ್ನ ಗೋಸ್ಕರ ಈ ಕಾರ್ಯಕ್ರಮವನ್ನು ನಾವು ಚಿಕ್ಕಬಳ್ಳಾಪುರದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರಿಂದ ತುಂಬ ರೈತರಿಗೆ ಅನುಕೂಲವಾಗುತ್ತೆ. ನಿಮ್ಮಲ್ಲಿ ವಿನಂತಿಸಿಕೊಳ್ಳೋದು ಏನಂದರೆ, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಹೆಚ್ಚಿನಾಗಿ ರೈತರು ಭಾಗವಹಿಸಿ ಈ ತಜ್ಞರಿಂದ ಬೇಕಾದ ಸಲಹೆಯನ್ನು ಪಡೆದು ಉತ್ತಮ ಬೆಳೆ ಬೆಳಿಬೇಕು. ಉತ್ತಮ ಬೆಳೆ ಬೆಳೆದು ಕರ್ನಾಟಕದಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಿಂದ ಎಕ್ಸ್ಪೋರ್ಟ್ ಕ್ವಾಲಿಟಿ ರೀತಿ ಪೊಮಗ್ರೆನೇಟ್ ಬೆಳಿಬೇಕೆಂದು ನಾನು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.